ನನ್ನ ಹೆಸರು MN Satyananda ಬಿಟ್ಟು, ಭಾರತೀಯ ಜನತಾ ಪಕ್ಷದ OBC ಉಪಾಧ್ಯಕ್ಷ, KR ವಿಧಾನಸಭಾ ಕ್ಷೇತ್ರ. ಮೈಸೂರು ದಸರಾ ಹೇಗಿರಬೇಕು, ನೀವೇನಂತೀರಿ ಅನ್ನುವಂಥ ಒಂದು ಕಾರ್ಯಕ್ರಮ ಈಡನ್ ನ್ಯೂಸ್ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ನನ್ನ ಅಭಿಪ್ರಾಯದಲ್ಲಿ ಇವತ್ತು ದಿನ ದಸರಾ ಅಧಿಕಾರಿಗಳ ದಸರಾ ಆಗಿದೆ, ಜೊತೆಗೆ ಸರ್ಕಾರದ ದಸರಾ ಆಗಿದೆ. ಸಾರ್ವಜನಿಕರ ದಸರಾವನ್ನ ಮರ್ತಿದ್ದಾರೆ. ಇವತ್ತು ಸಾರ್ವಜನಿಕರು ಟಿಕೆಟ್ನ ಯದ್ವಾ ತದ್ವಾ ಫೀಸ್ ಮಾಡಿದ್ದಾರೆ. ನೋಡೋದಕ್ಕೆ ಇದು ಅಷ್ಟೊಂದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ಮೈಸೂರು ದಸರಾ ನೋಡೋದಕ್ಕೆ ಇಡೀ ರಾಜ್ಯ, ಎಲ್ಲ ರಾಜ್ಯಗಳಿಂದ ಮತ್ತೆ ವಿದೇಶಗಳಿಂದ ಎಲ್ಲ ಜನ ಬರ್ತಾರೆ. ಹಂಗಾಗಿ ಅವ್ರಿಗೆ ವ್ಯವಸ್ಥಿತವಾದಂತಹ ಒಂದು ಇದು ಮಾಡಬೇಕು. ಯಾಕೆಂದ್ರೆ ಆಷಾಢ ಶುಕ್ರವಾರದಲ್ಲಿ ಸರ್ಕಾರದವರು ನಡೆಸಿದಂಥ ಚಾಮುಂಡಿ ಬೆಟ್ಟದಲ್ಲಿ ವ್ಯವಸ್ಥಿತವಾಗಿ ಏನು ಇರಲಿಲ್ಲ, ಎಲ್ಲ ಅವ್ಯವಸ್ಥೆ ಆಗಿತ್ತು. ಆದರೆ ದಸರಾನ ಈ ಬಾರಿ ಇಡೀ ದೇಶನೇ, ವಿಶ್ವನೇ ವಿಶ್ವವಿಖ್ಯಾತ ದಸರಾ ಅಂತಾನೆ ಪ್ರಸಿದ್ಧಿಯಾಗಿದೆ. ಇಡೀ ವಿಶ್ವವೇ ನೋಡ್ತಾ ಇರುತ್ತೆ. ಹಂಗಾಗಿ ಬರುವಂತ ಎಲ್ಲ ಹೊರಗಡೆಯವರು ಮತ್ತೆ ರಾಜ್ಯದ ಇತರೆ ರಾಜ್ಯಗಳಿಂದ ಎಲ್ಲ ಬರ್ತಾರೆ. ಅವ್ರಿಗೆಲ್ಲ ಒಂದು ವ್ಯವಸ್ಥಿತವಾದಂತಹ ಒಂದು ಇದನ್ನ ಮಾಡೋದು ಒಳ್ಳೇದು. ನಮಸ್ಕಾರ.